ನೀ ಯಾವ ಹೋಗೋ ದೊಡ್ಡ ಪುಂಡ,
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 ಆಗಿದಿ ಗೊಂಜಾಳ ದಿಂಡ.
ದಿಲ್ಡ
ಏನ ತಿಳದ
ಏನ ತಿಳದ,
ಏನ ತಿಳದ ಹಾಡಿದಿ ನೀ ಗಂಡ, ನಿನಗೇನ ತಿಳಿತೈತಿ ಚಂದ. ಏನ ತಿಳದ ಹಾಡಿದಿ ನೀ ಗಂಡ, ನಿನಗೇನ ತಿಳತೈತಿ ಚಂದ.
ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ಗೇದೆ ಗೊಂಜಾಳ ದಿಂಡ. ಏನ ತಿಳದ, ಏನ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ. ನೀ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ.
ನಿಮ್ಮಪ್ಪ ಅಂದೇಳ್ಬ್ಯಾಡು ನೀ ಪುಂಡ, ಹೆಂಗ ಸಾಗಿ ಸೀರಿ ಉಟ್ಟಗೊಂಡ.
ನಿಮ್ಮಪ್ಪ ಅಂದ್ ಹೇಳ್ಬ್ಯಾಡು ಲಜಬಂಡ, ಹೆಂಗ ಸಾಗಿ ಸೀರೆ ಉಟ್ಟಗೊಂಡ.
ನಿಮ್ಮಪ್ಪ ಅಂದೇಳ್ಬ್ಯಾಡ ಲಜಬಂಡ, ಹೆಂಗ ಸಾಗಿ ಸೀರಿ ಉಟ್ಟಗೊಂಡ.
ನಿಮ್ಮಪ್ಪ ಅಂದ್ ಹೇಳ್ಬ್ಯಾಡ ಲಜಬಂಡ, ಹೆಂಗ ಸಾಗಿ ಸೀರೆ ಉಟ್ಟಗೊಂಡ.
ನನ್ನ ಅನಬೇಕ ಹೆಂಗವಾಗ ಗಂಡ,
ಅನಬೇಕ ಹೆಂಗವಾಗ ಗಂಡ,
ಅನಬೇಕ ಹೆಂಗವಾಗ ಗಂಡ,
ಅನಬೇಕ ಹೆಂಗವಾಗ ಗಂಡ,
ನನ್ನ ಕೈಯಾಗ ಆಗಿದಿ ಶಂಡ. ಏನ ತಿಳದ
ಏನ ತಿಳದ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂದ.
ಚಂಡ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂದ.
ಗಂಡ. ನೀ ಯಾವ ಹೋಗೋ ದೊಡ್ಡ ಪೋಡ, ನೀ ಯಾವ ಹೋಗೋ ದೊಡ್ಡ ಪೋಂಡ, ಹಾಗೇದೆ ಗೊಂಜಾಳ ದಿಂಡ. ಏನ ತಿಳದ, ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ. ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ನಿಮ್ಮಪ್ಪ ಅಂದೇಳ್ಬ್ಯಾಡು ಲಜ ಬಂಡ, ಹೆಂಗ ಸಾಗಿ ಸೀರಿ ಉಟ್ಟಗೊಂಡ.
ನಿಮ್ಮಪ್ಪ ಅಂದ್ ಹೇಳ್ಬ್ಯಾಡ ಲಜಬಂಡ, ಹೆಂಗ ಸಾಗಿ ಸೀರೆ ಉಟ್ಟಗೊಂಡ.
ಅನಬೇಕ ಹೆಂಗವಗ ಗಂಡ,
ಅಣಬೇಕ ಹೆಂಗವಗ ಗಂಡ,
ಅನಬೇಕ ಹೆಂಗವಗ ಗಂಡ,
ಅಣಬೇಕ ಹೆಂಗವಗ ಗಂಡ,
ನನ್ನ ಕೈಯಾಗ ಆಗಿದೆ ಷಂಡ.
ಚಂಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡತೀನಿ ಗಂಡ, ನಿನಗ ಎದರಾಗ ಹಾಕಲಿಗೊಂಡ.
ಆ ಕಲಿ ಚಂಡ. ಓಹೋ,
ಏನ ತಿಳದ ಹಾಡಿದಿನಿ ಗಂಡ, ನಿನಗೇನ ತಿಳದೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ಗೇದೆ ಗೊಂಜಾಳದಿಂಡ. ಏನ ತಿಳದ ಏನ ತಿಳದ ಆಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ. ಏನ ತಿಳದ ಆಡತಿ ಗಂಡ, ನಿನಗ ಎದರಾಗ ಕಲಿಗೊಂಡ.
ಕವಜಲಗಿ ಹೆಣ್ಣ ಬಾಳ ಮಂಡ, ನನ್ನ ಜೋಡಿ ಹಾಡ ತಿಳಕೊಂಡ.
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 ಎಷ್ಟೈತಿ ನಿಮ್ಮಪ್ಪನ ದಂಡ,
ಎಷ್ಟೈತಿ ನಿಮ್ಮಪ್ಪನ ದಂಡ,
ಎಷ್ಟೈತಿ ನಿಮ್ಮಪ್ಪನ ದಂಡ,
ಎಷ್ಟೈತಿ ನಿಮ್ಮಪ್ಪನ ದಂಡ,
ಇನ್ನೊಮ್ಮೆ ಬರ್ರ ಉಂಡುಂಡ.
ಉಂಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡಿದಿ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ಉಂಡ.
ಏನ ತಿಳದ ಹಾಡಿದಿ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ಗೇದೆ ಗೊಂಜಾಳದಿಂಡ. ಏನ ತಿಳದ ಏನ ತಿಳದ ಆಡತಿ ಗಂಡ, ನಿನಗ ಇದರಾಗೇನ ತಿಳದೈತಿ ಚಂಡ. ಏನ ತಿಳದ ಆಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ಹೆಚ್ಚ ಮಾಡಿ ಹಾಡಬ್ಯಾಡ ಗಂಡ, ನೀ ಬರಬ್ಯಾಡ ನನಗ ಅಡ್ಡ.
ಹೆಚ್ಚ ಮಾಡಿ ಹಾಡಬೇಡ ಗಂಡ, ನೀ ಬರಬೇಡ ನನಗ ಅಡ್ಡ.
ಹೆಚ್ಚ ಮಾಡಿ ಹಾಡಬ್ಯಾಡ ಗಂಡ, ನೀ ಬರಬ್ಯಾಡ ನನಗ ಅಡ್ಡ.
ಹೆಚ್ಚ ಮಾಡಿ ಹಾಡಬೇಡ ಗಂಡ, ನೀ ಬರಬೇಡ ನನಗ ಅಡ್ಡ.
ಅಡ್ಡ ಬಂದರ ತೆಗಿತೀನ ತಿಡ್ಡ,
ಅಡ್ಡ ಬಂದರ ತೆಗಿತೇನ ತಿಡ್ಡ,
ಅಡ್ಡ ಬಂದರ ತೆಗಿತನ ತಿಡ್ಡ,
ಅಡ್ಡ ಬಂದರ ತೆಗಿತೇನ ತಿಡ್ಡ.
ನನಕ್ಕಿಂತ ಅದಿಯೋ ನೀ ಗಿಡ್ಡ. ಏನ ತಿಳದ
ಹೆಂಗ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗ ಎದರಾಗ ಹಾಕಲಿಗುಂಡ. ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ಗಂಡ ಗುರು ಸೇವನೆ ಮಾಡಲಿಲ್ಲ, ಗುರು ಸೇವನೆ ಮಾಡಲಿಲ್ಲ, ಬರಿ ಗರ್ವದಿಂದ ಮೆರದಲ್ಲ. ನಿಂದೆ ನಿಂದೆ ನಿನಗ ತಿಳಿದಿಲ್ಲ, ಪರನಿಂದೆ ಆಡುದು ಬಿಡಲಿಲ್ಲ. ನಿಂದೆ ನಿನಗ ತಿಳಿದಿಲ್ಲ, ಪರನಿಂದೆ ಮಾತು ಬಿಡಲಿಲ್ಲ.
ಹೆಚ್ಚ ಮಾಡಿ ಹಾಡಬೇಡ ಗಂಡ, ನಿನಗೇನ ತಿಳಿದೈತಿ ಚಂಡ.
ಹೆಚ್ಚ ಮಾಡಿ ಹಾಡಬೇಡ ಗಂಡ, ನೀ ಬರಬೇಡ ನನಗ ಅಡ್ಡ.
ಅಡ್ಡ ಬಂದರ ತೆಗಿತೇನ ತಿಡ್ಡ,
ಅಡ್ಡ ಬಂದಾರ ತೆಗಿತೇನ ತಿಡ್ಡ,
ಅಡ್ಡ ಬಂದರ ತೆಗಿತೇನ ತಿಡ್ಡ,
ಅಡ್ಡ ಬಂದಾರ ತೆಗಿತೇನ ತಿಡ್ಡ.
ನನಕ್ಕಿಂತ ಅದಿಯೋ ನೀ ಗೆಡ್ಡ.
ಗಿಡ್ಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ. ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ಆಡತಿ ಗಂಡ. ನೀ ಯಾವ ಹೋಗೋ ದೊಡ್ಡ ಪೋಡ, ನೀ ಯಾವ ಹೋಗೋ ದೊಡ್ಡ ಪೋಡ, ಗೇದೆ ಗೊಂಜಾಳದಿಂಡ. ಏನ ತಿಳದ ಏನ ತಿಳದ ಆಡತಿ ಗಂಡ, ನಿನಗ ಇದರಾಗ ಕಲಿಗೊಂಡ.
ಹಡ
ಏನ ತಿಳದ ಆಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ನಮ್ಮವ್ವ ಮನಸ್ಸಿಗೆ ತಿಳಕೊಂಡ ಹುಟ್ಟಿಶಾಳ ಒಂದು ಬ್ರಹ್ಮಾಂಡ.
ನಮ್ಮವ್ವ ಮನಸ್ಸಿಗೆ ತಿಳಕೊಂಡ ಹುಟ್ಟು ಶಾಳ ಒಂದು ಬ್ರಹ್ಮಾಂಡ.
ನಮ್ಮವ್ವ ಮನಕ ತಿಳಕೊಂಡ ಹುಟ್ಟಿಶಾಳ ಒಂದು ಬ್ರಹ್ಮಾಂಡ.
ನಮ್ಮವ್ವ ಮನಕ ತಿಳಕೊಂಡ ಹುಟ್ಟು ಶಾಳ ಒಂದು ಬ್ರಹ್ಮಾಂಡ.
ಏಳು ಆವರಣ ಅದಕ್ಕೆ ಮಾಡಿಕೊಂಡ,
ಏಳು ಆವರಣ ಹಾಕಿ ಮಾಡಿಕೊಂಡ,
ಏಳು ಆವರಣ ಆಕೆ ಮಾಡಿಕೊಂಡ.
ಏಳು ಆವರಣ ಹಾಕಿ ಮಾಡಿಕೊಂಡ.
ಜಗವೆಲ್ಲ ಹುಟ್ಟಿಶಾಳ ನೋಡ. ಏನ ತಿಳದ
ಏನ ತಿಳದ
ಏನ ತಿಳದ ಹಾಡಿದಿನಿ ಗಂಡ, ಇದರಾಗೇನ ತಿಳದೈತಿ ಚಂಡ.
ಗಂಡ
ಏನ ತಿಳದ ಹಾಡಿದಿನಿ ಗಂಡ, ನಿನಗೇನ ತಿಳದೈತಿ ಚಂಡ.
ಗಂಡ. ನೀ ಯಾವ ಹೋಗೋ ದೊಡ್ಡ ಪೋಂಡ, ನೀ ಯಾವ ಹೋಗೋ ದೊಡ್ಡ ಪೋಂಡ, ಹಾಗೇದೆ ಗೊಂಜಾಳದಿಂದ. ಏನ ತಿಳದ ಏನ ತಿಳದ ಹಾಡತಿ ಗಂಡ, ನಿನಗ ಎದರಾಗ ಕಲಿಗೊಂಡ. ಏನ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ.
ನಮ್ಮವ್ವ ಮನಸ್ಸಿಗೆ ತಿಳಕೊಂಡ ಹುಟ್ಟಿಶಾಳ ಒಂದು ಬ್ರಹ್ಮಾಂಡ.
ನಮ್ಮವ್ವ ಮನಕ ತಿಳಕೊಂಡ ಹುಟ್ಟು ಶಾಲ ಒಂದು ಬ್ರಹ್ಮಾಂಡ.
ಏಳು ಆವರಣ ಆಕೆ ಮಾಡಿಕೊಂಡ,
ಏಳು ಆವರಣ ಹಾಕಿ ಮಾಡಿಕೊಂಡ,
ಏಳು ಆವರಣ ಆಕೆ ಮಾಡಿಕೊಂಡ.
ಏಳು ಆವರಣ ಹಾಕಿ ಮಾಡಿಕೊಂಡ.
ಜಗವೆಲ್ಲ ಹುಟ್ಟಿಶಾಳ ನೋಡ.
ನೋಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡತೀನಿ ಗಂಡ, ನಿನಗೇನ ತಿಳದೈತಿ ಚಂಡ.
ತಿಳದೈತಿ ಚಂಡ.
ಏನ ತಿಳದ ಹಾಡತೀನಿ ಗಂಡ, ನಿನಗೇನ ತಿಳದೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪೋಂಡ, ನೀ ಯಾವ ಹೋಗೋ ದೊಡ್ಡ ಪೋಂಡ, ಹಾಗೇದೆ ಗೊಂಜಾಳದಿಂದ. ಏನ ತಿಳದ ಏನ ತಿಳದ ಆಡತಿ ಗಂಡ, ನಿನಗ ಎದರಾಗ ಕಲಿಗೊಂಡ. ಏನ ತಿಳದ ಆಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ಕವಜುಲಿಗೆ ಹಡ್ಕಿಗೆ ಹಚ್ಚಿ ಜೇಂಡ, ಬಾಗಮ್ಮ ನೆಲಿಶಾಳ ನೋಡ.
ಕವಜಲಗಿ ಹಡ್ಕಿಗೆ ಹಚ್ಚಿ ಜೇಂಡ, ಬಾಗಮ್ಮ ನೆಲಿಸ್ಯಾಳ ನೋಡ.
ಕವಜಲಗೆ ಹಡ್ಕಿಗೆ ಹಚ್ಚಿ ಜೇಂಡ, ಬಾಗಮ್ಮನ ಸೇವೆ ಮಾಡ.
ಕವಜಲಗಿ ಹಡ್ಕಿಗೆ ಹಚ್ಚಿ ಜೇಂಡ, ಬಾಗಮ್ಮನ ಸೇವೆಯ ಮಾಡ.
ಹುಡುಗ ವಿಠಲನ ಕವಿ ಮನಗಂಡ,
ಸಣ್ಣ ವಿಠಲನ ಕವಿ ಮನಗಂಡ,
ಹುಡುಗ ವಿಠಲನ ಕವಿ ಮನಗಂಡ.
ಸಣ್ಣ ವಿಠಲನ ಕವಿ ಮನಗಂಡ.
ಗಂಡ ಹಾಡವ್ರಿಗೆ ಒಗದಂಗೋ ಗುಂಡ.
ಗುಂಡ
ಏನ ತಿಳದ
ಏನ ತಿಳದ
ಏನ ತಿಳದ ಹಾಡತೀನಿ ಗಂಡ, ನಿನಗೇನ ತಿಳದೈತಿ ಚಂಡ, ಏನ ತಿಳದ ಹಾಡತೀನಿ ಗಂಡ, ನಿನಗೇನ ತಿಳದೈತಿ ಚಂಡ.
ಗಂಡ. ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ಆಗೇದೆ ಗೊಂಜಾಳದಿಂಡ. ಏನ ತಿಳದ, ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ. ಏನ ತಿಳದ ಹಾಡತಿ ಗಂಡ, ನಿನಗ ಏನ ತಿಳದೈತಿ ಚಂಡ.
ಕವಜಲಗಿ ಹಾಡ್ಕಿಗೆ ಹಚ್ಚಿ ಜೇಂಡ, ಭಾಗಮ್ಮನ ಸೇವೆ ಮಾಡ.
ಕವಜಲಗಿ ಹಡ್ಕಿಗೆ ಹಚ್ಚಿ ಜೇಂಡ, ಬಾಗಮ್ಮನ ಸೇವೆ ಮಾಡ.
ಹುಡುಗ ವಿಠಲನ ಕವಿ ಮನಗಂಡ,
ಸಣ್ಣ ವಿಠಲನ ಕವಿ ಮನಗಂಡ,
ಸಣ್ಣ ವಿಠಲನ ಕವಿ ಮನಗಂಡ,
ಸಣ್ಣ ವಿಠಲನ ಕವಿ ಮನಗಂಡ.
ಗಂಡ ಹಾಡವ್ರಿಗೆ ಒಗದಂಗೋ ಗುಂಡ.
ಗುಂಡ.
ಏನ ತಿಳದ,
ಏನ ತಿಳದ,
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂದ.
ಓ ಚಂಡ.
ಏನ ತಿಳದ ಹಾಡಿದೆ ನೀ ಗಂಡ, ನಿನಗೇನ ತಿಳದೈತಿ ಚಂಡ.
ನೀ ಯಾವ ಹೋಗೋ ದೊಡ್ಡ ಪುಂಡ, ನೀ ಯಾವ ಹೋಗೋ ದೊಡ್ಡ ಪುಂಡ, ಗೇದೆ ಗೊಂಜಾಳದಿಂಡ. ಏನ ತಿಳದ, ಏನ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ. ಏನ ತಿಳದ ಹಾಡತಿ ಗಂಡ, ನಿನಗೇನ ತಿಳದೈತಿ ಚಂಡ.